ಈ ಮರನ ಸಾಕ್ಷಾತ್ ಮುಖ್ಯ ಪ್ರಾಣದೇವರೇ ಹಾಕಿದ್ದು. ಮುಟ್ತೀರಾ? ನಿಮ್ಮೆಲ್ಲ ಆಸೆನೂ ಕೂಡ ಈಡೇರಲಿ ಅಂತ ನಾನು ಮುಖ್ಯ ಪ್ರಾಣನಲ್ಲಿ ಬೇಡ್ಕೊಳ್ತೀನಿ. ನಾಗಬನ ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಇದು ನೀವು ಮಹಿಷಿಗೆ ಬಂದರೆ ಇಲ್ಲಿ 1.5 ಕಿಲೋಮೀಟ್ರ್ ಹತ್ರ ಹೋದರೆ ನೀವು ಎಲ್ಲ ದೇವಸ್ಥಾನನೂ ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು. ನೋಡಿ ಎಷ್ಟು ಖುಷಿಯಾಗುತ್ತೆ ನೋಡಿ, ಆಲದ ಮರ, ಅರಳಿ ಮರ ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ ಅಲ್ವಾ? ಎಲ್ಲರೂ ಇಲ್ಲಿ ಬಂದು ನೀವು ಅಶ್ವತ್ಥನಾರಾಯಣನ ದರ್ಶನ ಮಾಡಿ ನಿಮ್ಮ ಆಸೆ ಏನೇನಿದೆ ಅದನ್ನೆಲ್ಲ ಈಡೇರಿಸ್ಕೊಳ್ಳಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ ಆಚಾರ್ಯ, ಈ ಕ್ಷೇತ್ರದ ಮಹಿಮೆನ ದಯವಿಟ್ಟು ಹೇಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಂ, ಅಶ್ವತ್ಥನಾರಾಯಣ. ಇಲ್ಲ, ಅಶ್ವತ್ಥನಾರಾಯಣ ದೇವರು. ಅಶ್ವತ್ಥನಾರಾಯಣ ದೇವರಲ್ಲಿ ಮೂರು ಪ್ರಕಾರಗಳು: ಬ್ರಹ್ಮಾಶ್ವತ್ಥ, ವಿದುರಾಶ್ವತ್ಥ, ವಾಯು ಅಶ್ವತ್ಥ ಅಂಥೇಳಿ. ಇದು ವಾಯು ಅಶ್ವತ್ಥ, ಸಾಕ್ಷಾತ್ ವಾಯುದೇವರೇ ಹನುಮಂತ ದೇವರೇ ತ್ರೇತಾಯುಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಪ್ರತೀತಿ. ಅಶ್ವತ್ಥನಾರಾಯಣ ದೇವರು ಯಾವ ಥರ ಇದ್ದಾರೆ ಅಂತಂದರೆ, ಆಗ್ನೇಯಾಭಿಮುಖಂ ದೇವಂ ಮುಖತಃ ಕಾಮರೂಪಿಣಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುತ್ರಪೌತ್ರ ಪ್ರವರ್ಧನಂ ಶ್ವೇತವರ್ಣಂ ಸಲಕ್ಷ್ಮೀಕಂ ಭುಜಾಷ್ಟಕ ವಿಭೂಷಿತಂ ಶಂಖಚಕ್ರಧನುರ್ದೇವಂ ಪೀತವಾಚ್ಯುತ ಸಮುಚಿತಂ ಅಭಯಂ ವರದಂ ಶಾಂತಂ ಖಡ್ಗಖೇತ್ರಧಾರಣಂ ಧನುರ್ಬಾಣ ಸಮಾಯುಕ್ತಂ ಚಿಂತೆಯೇತ್ ಪುರುಷೋತ್ತಮ. ಅಕಾರ ಮೂಲರೂಪಾಯ ಉಕಾರ ಸ್ಕಂದಶಾಕಿನ ಮಕಾರ ಫಲಪುಷ್ಪಾಯ ವೃಕ್ಷರಾಜಯತೆ ನಮ ಅಂತ ಈ ಶ್ಲೋಕ ಪ್ರಕಾರ ಅಶ್ವತ್ಥನಾರಾಯಣ ದೇವರಿದ್ದಾರೆ. ಅಂದರೆ ಆಗ್ನೇಯಕ್ಕೆ ಮುಖ, ಸೌಮ್ಯ ಸ್ವಭಾವದವರು, ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ, ಭಕ್ತರು ಏನೇ ಕೇಳಿದ್ರು ವರ ಕೊಡ್ತೀನಿ ಅಂತ ಅಭಯಹಸ್ತ ಕೊಟ್ಟಿದ್ದಾರೆ. ಇದೇ ಭೂವೈಕುಂಠ ಅಂತ ತೋರಿಸಿದ್ದಾರೆ. ಭುಜಾಷ್ಟಕ ವಿಭೂಷಿತ, ಅಷ್ಟಭುಜ ಇದೆ, 8 ಕೈ ಇದೆ. ಶಂಖ ಹಿಡಿದಾರೆ, ಚಕ್ರ ಹಿಡಿದಾರೆ, ಖಡ್ಗ ಹಿಡಿದಾರೆ, ಕೇಟಕ ಹಿಡಿದಾರೆ, ಬಿಲ್ ಹಿಡಿದಾರೆ, ಬಾಣ ಹಿಡಿದಾರೆ. ಆ ಕಡೆ ಶ್ರೀದೇವಿ, ಈ ಕಡೆ ಭೂದೇವಿ, ಗರುಡ ವಾಹನ, ಪುತ್ರ ಪೌತ್ರ ಪ್ರವರ್ಧನ ಅಂದರೆ ಸಂತಾನ ಭಾಗ್ಯವನ್ನು ಸಹ ಕರುಣಿಸಿಕೊಡ್ತೀನಿ ಅಂತ ಅಭಯ ಕೊಟ್ಟಿದ್ದಾರೆ. ಅಕಾರ ಉಕಾರ ಮಕಾರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ರೂಪದಲ್ಲೂ ಇದ್ದು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರತೀತಿ. ಆಮೇಲೆ ಅಶ್ವತ್ಥನಾರಾಯಣ ದೇವರು ಇಲ್ಲಿ ಹೇಗೆ ಬಂದರು ಅಂತಂದರೆ, ಇಲ್ಲಿ ಬಾಳಗಾರು ಅಂತ ಹೇಳಿ ಒಂದು ಊರಿದೆ. ಅಲ್ಲಿ ತ್ರೇತಾಯುಗದಲ್ಲಿ ಜ್ವಾಲಾ ನರಸಿಂಹದೇವರು, ಋಷಿಮುನಿಗಳೆಲ್ಲ ಪರ್ಣ ಕುಟೀರಗಳನ್ನು ಕಟ್ಟಿ ತಪಸ್ಸನ್ನು ಮಾಡ್ತಾ ಇದ್ರಂತೆ. ಅವರ ಮಡಿ ಮೇಲ್ಗಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಅವರ ಕುಟೀರಗಳೆಲ್ಲ ಜ್ವಾಲೆಯಿಂದ ಅಂದರೆ ಬೆಂಕಿಯಿಂದ ಸುಟ್ಟೋಗ್ತಾ ಇತ್ತಂತೆ. ಆಗ ಶ್ರೀರಾಮಚಂದ್ರ ದೇವರು ಈ ಮಾರ್ಗ ಬಂದಾಗ ಅವರಲ್ಲಿ ಅರಿಕೆ ಮಾಡ್ಕೊಂಡಿದ್ದಾರೆ, ನಮ್ಮ ಮಡಿ ಮೈಲಿಗೆ ಸ್ವಲ್ಪ ವ್ಯತ್ಯಾಸ ಆದರೂ ನಮ್ಮ ಕುಟೀರಗಳೆಲ್ಲ ಸುಟ್ಟೋಗ್ತಾ ಇದೆ, ತಾವು ದಯಮಾಡಿ ಉಪಶಮನ ಮಾಡಿಕೊಡ್ಬೇಕು ಅಂತ. ಆಯ್ತಪ್ಪ ಅಂತ ಹೇಳಿ ಆ ಜ್ವಾಲಾ ನರಸಿಂಹ ದೇವರನ್ನ ನದಿಯಲ್ಲಿ ಮುಳುಗಿಸ್ಬಿಟ್ಟು ಜಲ ನರಸಿಂಹ ಅಂತ ನಾಮಾಂಕಿತ ಮಾಡಿ ಆ ಗುಡಿಯನ್ನು ಖಾಲಿ ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಹನುಮಂತನಿಗೆ ಹೇಳಿದ್ದಾರೆ, ನರ್ಮದಾಕ್ಕೆ ಹೋಗಿ 3.75 ಗಳಿಗೆ ಒಳಗಡೆ ಒಂದು ಲಿಂಗವನ್ನು ತೆಗೆದುಕೊಂಡು ಬಾ ಅಂತ. ವಾಯುವೇಗದಲ್ಲಿ ಹೋಗಿದ್ದಾರೆ, ಬರೋ ಸ್ವಲ್ಪ ತಡ ಆಗಿದೆ. ಆಗ ಅಮ್ಮನವರು ಸೀತಾಮ್ಮನವರ ಮುಖ ನೋಡಿದಾಗ ಅಮ್ಮನವರು ವಾಣಿಕ ಲಿಂಗ ಅಂತ ಮರಳಿನಿಂದ ಒಂದು ಮುಷ್ಟಿ ಲಿಂಗವನ್ನು ಮಾಡಿದ್ದಾರೆ. ಸರಿ, ಇನ್ನೇನು ಪ್ರತಿಷ್ಠಾಪನೆ ಮಾಡಿ ಮಹಾಮಂಗಳಾರತಿ ಮಾಡಬೇಕು, ಅಷ್ಟಕ್ಕೆ ಸರಿಯಾಗಿ ಹನುಮಂತ ದೇವರು ಬಂದಿದ್ದಾರೆ. ಹೇಳಿದ್ದಾರೆ, ನೀನು ತಂದಂತಹ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋಣಪ್ಪ, ಇದನ್ನು ತೆಗೆದುಬಿಡು ಅಂತ. ಎಷ್ಟೇ ಅಂದ್ರೆ ಸೀತಾಮಾತೆ ಇಟ್ಟಂತಹ ಲಿಂಗವನ್ನು ಅವರು ತೆಗಿಲಿಲ್ಲ, ಬದಲಿಗೆ ತಾನು ತಂದ ಲಿಂಗವನ್ನು ಬಾಲಕ್ಕೆ ಸುತ್ತಿ ಹಣಿದರು. ಅದು ಬಾಣಾಕಾರವಾಗಿ ಪಾತಾಳಕ್ಕೆ ಹೋಗಿದೆ ಅಂತ ಪ್ರತೀತಿ. ಅಂದರೆ ಆ ಊರಿಗೆ ಬಾಣಾಕಾರ ಕ್ಷೇತ್ರ ಅಂತ ಹೆಸರು. ಅಂದರೆ ತುಂಗಾ ನದಿ ತೀರದಲ್ಲಿ ಭಕ್ತರಿಗೋಸ್ಕರ ದೊಡ್ಡ ದೊಡ್ಡ ಪುಣ್ಯ ಕ್ಷೇತ್ರಗಳನ್ನು ಮಾಡುವ ಉದ್ದೇಶ ಅಷ್ಟೇ. ಸರಿ, ಯಾವಾಗಲೂ ರಾಮಕಾರ್ಯಕ್ಕೆ ದರಾಂತರಿ ಎನ್ಸ್ಕೊಂಡು ಈ ಥರ ಆಯ್ತಲ್ಲ ಅಂತ ಹೇಳಿ ಅಲ್ಲಿಂದ ಏನು ಮಾಡಿದ್ದಾರೆ, ಈ ಊರಿಗೆ ಬಂದಿದ್ದಾರೆ. ಈ ಊರಿಗೆ ಬಂದ್ಬಿಟ್ಟು ಒಂದು ಅಶ್ವತ್ಥ ವೃಕ್ಷವನ್ನು ನೆಟ್ಬಿಟ್ಟು ಸೀತಾಪತಿ ಶ್ರೀರಾಮಚಂದ್ರ ದೇವರು ಇಲ್ಲಿದ್ದಾರೆ ಅಂತ ಮನಸಂಕಲ್ಪ ಮಾಡಿ ಬೆಳಗ್ಗೆ ಎದ್ದು ಸ್ತ್ರೀವೇಷ ಮಾಡಿ ರಂಗವಲ್ಲಿ ಇತ್ಯಾದಿ ಹಾಕಿ ನಿತ್ಯ ಪೂಜೆ ಮುಗಿಸಿ ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ದೃಷ್ಟಿಯಿಂದ ನದಿಯಲ್ಲಿ ಎಮ್ಮೆ ರೂಪ ಮಾಡಿ ಮಲಗ್ತಾ ಇದ್ರಂತೆ. ಹನುಮಂತ ದೇವರು ಸ್ತ್ರೀರೂಪ ಮತ್ತು ಎಮ್ಮೆ ರೂಪ ಮಾಡಿದ್ರಿಂದ ಈ ಊರಿಗೆ ಮಹಿಷಿ ಅಂತ ಹೇಳಿ ನಾಮಾಂಕಿತ ಆಯಿತು. ಸರಿ, ರಾಮಚಂದ್ರ ದೇವರಿಗೆ ಹನುಮಂತ ದೇವರನ್ನು ಬಿಟ್ಟಿರ್ಲಿಕ್ಕಾಗಲ್ಲ, ಇವರಿಗೆ ಅವ್ರನ್ನ ಬಿಟ್ಟಿರ್ಲಿಕ್ಕಾಗಲ್ಲ. ತಮ್ಮ ತಪದೃಷ್ಟಿಯಲ್ಲಿ ನೋಡಿದ್ದಾರೆ, ಹನುಮಂತ ಇಲ್ಲಿ ಇರೋದು ಗೊತ್ತಾಗಿದೆ, ಬಂದಿದ್ದಾರೆ. ಯಾಕಪ್ಪ ಇಲ್ಲಿದೆಯಾ ಅಂತ ಕೇಳಿದಾಗ ಈ ಕ್ಷೇತ್ರವನ್ನು ಪ್ರಯಾಗಕ್ಕೆ ಸಮಾನವಾದಂತಹ ಕ್ಷೇತ್ರ ಮತ್ತು ತೀರ್ಥವನ್ನಾಗಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಆಯ್ತಪ್ಪ, ನೀನು ಇಚ್ಛೆಯಂತೆಯೇ ಆಗಲಿ ಅಂತ ಹೇಳಿ ತುಂಗಾ ನದಿಯನ್ನು ಪಶ್ಚಿಮ ವಾಹಿನಿಯಾಗಿ ಮಾಡಿದ್ದಾರೆ. ಉತ್ತರಾದಿ ಮಠದಿಂದ ಇಲ್ಲಿ ತನಕ ಮಾತ್ರ ಪಶ್ಚಿಮ ವಾಹಿನಿ, ಇಲ್ಲಿಂದ ಮುಂದೆ ಉತ್ತರಕ್ಕೆ ಹರಿತಾಳೆ. ಯಾವ ಥರ ಅಂತಂದರೆ, ತತ್ಪ್ರಯಾಗ ಸಮಂ ತೀರ್ಥಂ ತತ್ರ ಸನ್ನಹಿತೋ ಹರಿ ಅಮಾವಾಸ್ಯಂ ಗುರುವಾರೇ ಅಶ್ವತ್ಥ ಛಾಯೋದಿಗೆ. ಅಂದರೆ ಅಮಾವಾಸ್ಯೆ ಗುರುವಾರ ಬಂದಿರಬೇಕು. ಅವತ್ತು ಯಾರು ಒಂದೇ ಮನಸ್ಸಿನಿಂದ ನದಿಯಲ್ಲಿ ಸ್ನಾನ ಮಾಡಿ ಭಗವಂತನ ದರ್ಶನ ಮಾಡ್ತಾರೆ ಅವರಿಗೆ ಅಷ್ಟೂ ಪಾಪಗಳ ಪರಿಹಾರ. ಅಂದರೆ ಬ್ರಹ್ಮಹತ್ಯೆ, ಸ್ತ್ರೀ ಹತ್ಯೆ, ಗೋಹತ್ಯೆ, ಇಂಥ ದೊಡ್ಡ ದೊಡ್ಡ ಶಾಪಗಳಿದ್ರು ಸಹ ಬರೀ ನದಿಯಲ್ಲಿ ಸ್ನಾನ ಮಾಡಿ ಅವನ ದರ್ಶನ ಮಾತ್ರದಿಂದ ಅಷ್ಟೂ ಪಾಪಗಳು ಪರಿಹಾರ ಆಗುತ್ತೆ ಅಂತ ವಚನ ಕೊಟ್ಟಿದ್ದಾರೆ. ಆಮೇಲೆ ಪ್ರಯಾಗದಲ್ಲಿ ಕೊಟ್ಟಂತಹ ಮುಕ್ತಿಯನ್ನು ಇಲ್ಲಿ ಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾರೆ. ಮತ್ತೆ ಅಶ್ವತ್ಥ ವೃಕ್ಷದಲ್ಲಿ ಅಶ್ವತ್ಥನಾರಾಯಣ ರೂಪಿಯಾಗಿದ್ದು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ. ಯಾವ ಥರ ಅಂತಂದರೆ, ಪ್ರವಕ್ಷ್ಯಾಮಿ ಸರ್ವಾಭೀಷ್ಟ ಫಲಪ್ರದಂ ಪುತ್ರಕಾಮಸ್ತದೇವಶ್ರೀ ಶ್ವೇತವರ್ಣಂ ಸುಶೋಭನಂ ಸಮಸ್ತ ಶುಭದಾತಾರಂ ಸರ್ವದಾ ಅಭಯಪಾಣಿನಂ ಶಂಖಚಕ್ರಧರಂದೇವಂ ಪೂರ್ಣೇಂದು ಸದೃಶಾನಂ ಅಷ್ಟಬಾಹು ಸಮಾಯುಕ್ತಂ ಸಲಕ್ಷ್ಮೀಕಂ ಚ ಸುಹೃತಂ. ಅಂದರೆ ಅಷ್ಟಬಾಹು ಮೂರ್ತಿ ಅಂತಂದರೆ ವಿಶ್ವರೂಪ ಮೂರ್ತಿ ಅಂತ, ಭಾರಿ ವಿಶೇಷವಾದಂತಹ ಶಕ್ತಿ ಮತ್ತು ಸಾನ್ನಿಧ್ಯ ಇರುವಂತಹ ಮೂರ್ತಿ ಅಂತ. ಅಂಥ ಅವತಾರವನ್ನು ಮಾಡಿ ಶ್ರೀರಾಮಚಂದ್ರ ದೇವರೇ ಅಂಥ ಅವತಾರವನ್ನು ಮಾಡಿ ಅಶ್ವತ್ಥನಾರಾಯಣನ ರೂಪಿಯಾಗಿ ಇದ್ದು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರತೀತಿ. ಆಮೇಲೆ ನಮ್ಮ ಅಶ್ವತ್ಥನಾರಾಯಣ ದೇವರಿಗೆ ಶಾವ್ಯ ಪರಮಾನ್ನ ಭಾರಿ ವಿಶೇಷವಾದಂತಹ ಭಕ್ಷ್ಯ. ಮತ್ತು ಚೈತ್ರ ಶುದ್ಧ ಪೌರ್ಣಿಮ, ಚಿತ್ರಾ ಪೂರ್ಣಿಮಾ ಇಲ್ಲಿ ರಥೋತ್ಸವ.
ಮೊದಲಿಗೆ ಧ್ವಜಾರೋಹಣ, ಮಹಾರಥೋತ್ಸವ, ಅವಭೃತ ಅಂಥೇಳಿ 3 ದಿವಸ ಕಾರ್ಯಕ್ರಮವನ್ನು ಈಗ ಮಾಡ್ತಾ ಇದ್ದೀವಿ. ನೀವೆಲ್ಲ ಕಡೆ ಅಶ್ವತ್ಥ ವೃಕ್ಷಗಳನ್ನು ನೋಡ್ತೀರಿ. ಅಶ್ವತ್ಥ ವೃಕ್ಷದಲ್ಲಿ ಅಶ್ವತ್ಥನಾರಾಯಣನ ರೂಪ ಮಹಿಷಿಲಿ ಭಾರಿ ವಿಶೇಷವಾದಂಥದ್ದು ಅಂತೇಳಿ. ಆಮೇಲೆ ಫಲಹಾರಾಂಜನೇಯ ಅಂತ ಹೆಸರು ಬರಲಿಕ್ಕೆ ಕಾರಣ ಅಂತಂದರೆ, ಮಹಿಷಿ ಮತ್ತು ಬಾಳಗಾರು ಎರಡು ಪಾಂಡಿತ್ಯಕ್ಕೆ ಭಾರಿ ಹೆಸರುವಾಸಿಯಾದಂತಹ ಊರು. ಹಾಗಾಗಿ ವಾದ ವಿವಾದಗಳು ನಡೀತಾ ಇತ್ತಂತೆ ಇಲ್ಲಿ. ಆ ಕಾಲದಲ್ಲಿ ನಮ್ಮ ಅಶ್ವತ್ಥನಾರಾಯಣ ದೇವರಿಗೆ ಶಾವಿಗೆ ಪರಮಾನ್ನ ಭಾರಿ ವಿಶೇಷ ಆಗಿದ್ದರಿಂದ ಕಲ್ಲಿನ ದೋಣಿ ಇತ್ತಂತೆ. ಎರಡು ಕಲ್ಲಿನ ದೋಣಿಯಲ್ಲಿ ಶಾವಿಗೆ ಪರಮಾನ್ನ ಮಾಡ್ತಿದ್ರಂತೆ. ಮತ್ತು ರಾಮ ಮತ್ತು ಲಕ್ಷ್ಮಣ ಅಂತ ಎರಡು ದೊಡ್ಡ ದೊಡ್ಡ ಕಡಾಯಿಗಳಿತ್ತಂತೆ. ಆ ಕಡಾಯಿಯಲ್ಲಿ ಫಲಹಾರ ಮಾಡಿ ವಸಂತ ಮಾಸದಲ್ಲಿ ಅಶ್ವತ್ಥನಾರಾಯಣ ದೇವರಿಗೆ ಫಲಹಾರ ನೈವೇದ್ಯ ಮಾಡ್ತಿದ್ರು. ಫಲಹಾರ ನೈವೇದ್ಯ ಮಾಡಿದ್ರೆ ಮೊದಲನೇ ನೈವೇದ್ಯ ಮುಖ್ಯ ಪ್ರಾಣದೇವರಿಗೆ ಮಾಡಬೇಕಿತ್ತು. ಹಾಗಾಗಿ ಫಲಹಾರ ಮುಖ್ಯ ಪ್ರಾಣದೇವರು ಅಂತ ಅಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಅಷ್ಟು ವಿನಿಯೋಗ ಆಗ್ತಾ ಇತ್ತು. ಯಾಕಂದರೆ ಇಲ್ಲಿ ಅರ್ಚಕರು ಅವರೇ, ಮುಖ್ಯ ಪ್ರಾಣದೇವರೇ ಅರ್ಚಕರು ಇಲ್ಲಿ. ಯಾಕಂದರೆ ಇದು ಅವರೇ ಪ್ರತಿಷ್ಠಾಪನೆ ಮಾಡಿದ್ರಿಂದ ಅವರೇ ಅರ್ಚಕರು ಇಲ್ಲಿ. ಹಾಗಾಗಿ ಭಾರಿ ವಿಶೇಷವಾದಂತಹ ಸ್ಥಳ ಅಂಥೇಳಿ 5 ಅಗ್ರಹಾರಗಳಿತ್ತಂತೆ ಇಲ್ಲಿ. ವೆಂಕಟಾಪುರ ಅಗ್ರಹಾರ, ರಘುನಾಥ ತೀರ್ಥಪುರ ಅಗ್ರಹಾರ, ಕೊಳಲು ಅಗ್ರಹಾರ, ಭೀಮಸೇನ ಅಗ್ರಹಾರ ಮತ್ತು ಸತ್ಯನಾಥ ತೀರ್ಥಪುರ ಅಗ್ರಹಾರ ಅಂಥೇಳಿ 5 ಅಗ್ರಹಾರಗಳಿತ್ತಂತೆ. 48 ಜನ ಅರ್ಚಕರಿದ್ರಂತೆ ಇಲ್ಲಿ ಪೂಜೆಗೆ. 5 ಪ್ರಾಕಾರಗಳಿತ್ತಂತೆ. ಹಿಂದೆಲ್ಲ ಭಾರಿ ಮೆರೆದಂತಹ ದೇವಸ್ಥಾನ. ಸ್ಕಾಂದ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಬ್ರಹ್ಮಾಂಡ ಪುರಾಣದಲ್ಲಿ ತಿರುಪತಿ ವರಾಹ ಪುರಾಣ, ಇದು ವಾಯು ಪುರಾಣ ಅಂತ ಉಲ್ಲೇಖ ಇದೆ ಅಂತ ಹೇಳಿ ಸ್ಕಾಂದ ಪುರಾಣದಲ್ಲಿ ತುಂಗಾ ಮಹಾತ್ಮೆಯಲ್ಲಿ 3 ಅಧ್ಯಾಯ ಇದೆ ಅಂತ ಹೇಳ್ತಾರೆ. ರಾಮಾಯಣ ಮತ್ತು ಮಹಾಭಾರತದ ಘಟನೆಗಳು ಭೀಮನಕಟ್ಟೆ, ಬಾಳಗಾರು, ಮಹಿಷಿ ಮತ್ತು ಮೃಗವಧೆ, ಮಾರೀಚನ ಸಂಹಾರ ಮಾಡಿದಂತಹ ಸ್ಥಳ ನಡೆದಿದೆ ಅಂತ ಇತಿಹಾಸ ಕಥೆ.
ತುಂಬ ಸಂತೋಷ ಆಚಾರ್ಯ. ಅರಳಿ ಮರದ ಏನು ವಿಶೇಷ?
ಅಶ್ವತ್ಥ ವೃಕ್ಷವನ್ನು ವಾಯುದೇವರ ಪ್ರತಿಷ್ಠಾಪನೆ ಮಾಡಿದ್ದು. ಶ್ರೀರಾಮಚಂದ್ರ ದೇವರು ಮತ್ತು ಸೀತಾಪತಿ ಶ್ರೀರಾಮಚಂದ್ರ ದೇವರು ಇದ್ದಾರೆ ಅಂತ ಮನಸ್ಸಂಕಲ್ಪ ಮಾಡಿರ್ತಕ್ಕಂಥದ್ದು. ಯಾಕಂದ್ರೆ ಅವರೆಲ್ಲರೂ ರಾಮನಾಮ ಸ್ಮರಣೆಯನ್ನು ಬಿಡ್ಲಿಕ್ಕಾಗಲ್ಲ. ಅಶ್ವತ್ಥ ವೃಕ್ಷದಲ್ಲಿ ರಾಮದೇವರನ್ನ ಅಶ್ವತ್ಥನಾರಾಯಣ ರೂಪಿಯಾಗಿ ನೋಡಬೇಕು ಅಂತ ಆಸೆ ಪಟ್ಟಿದ್ದವರು. ಅದರಿಂದ ಭಕ್ತರಿಗೆ ಅನುಗ್ರಹ ಆಗಬೇಕು ಅಂತೇಳಿ. ಹಾಗಾಗಿ ಅಶ್ವತ್ಥನಾರಾಯಣನ ರೂಪ ಇದು, ಹಿಂದೆ ಬಿಂಬ.
ತುಂಬ ಸಂತೋಷ. ನಮ್ಮ ಕೃಷ್ಣನ ಭಕ್ತರಿಗೆ ಏನಾದರೂ ಒಂದು ಆಶೀರ್ವಚನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನಾರಾಯಣ ವಾಸುದೇವ, ನಾರಾಯಣ ನಾರಾಯಣ ಸ್ಮರಣೆ, ಕೃಷ್ಣ ಸ್ಮರಣೆ ಬಿಟ್ಟರೆ ನಮಗೆ ಇನ್ಯಾವ ಸ್ಮರಣೆ ಇದೆ? ಇನ್ಯಾವ ಸ್ಮರಣೆನೂ ಇಲ್ಲ. ಹಾಗಾಗಿ ಆ ದೇವರ ಅನುಗ್ರಹ ಕೊಡ್ತಾರೆ ಅಂತೇಳಿ.
ಇಲ್ಲಿಗೆ ಬಂದ್ರೆ ಮಕ್ಕಳು ಸಂತಾನ, ಮದುವೆ ಭಾಗ್ಯ.
ಸಂತಾನ ಭಾಗ್ಯ, ಪುತ್ರ ಪ್ರವರ್ಧನಂ, ಸಂತಾನ ಭಾಗ್ಯವನ್ನು ಕರುಣಿಸಿಕೊಡ್ತೀನಿ ಅಂತ ಅಭಯ ಕೊಟ್ಟಿದ್ದಾರೆ. ಆತ್ಮಪೂರ್ವಕವಾದ ಭಕ್ತಿ ಬೇಕು. ನಮ್ಮ ಆತ್ಮಪೂರ್ವಕವಾದ ಭಕ್ತಿಯಿಂದ ಅವನಲ್ಲಿ ಏನು ಪ್ರಾರ್ಥನೆ ಮಾಡ್ತೀವಿ ಅದು ಅನುಗ್ರಹ ಮಾಡ್ತಾರೆ ಅಂತೇಳಿ ಶ್ರೀ ವಾಯುದೇವರು ಹೇಳಿದ್ದಾರೆ ಅಂತ ಹೇಳಿ.
ತುಂಬಾ ಸಂತೋಷ. ತುಂಬ ಸಂತೋಷ ಆಚಾರ್ಯ. ಹರೇ ಶ್ರೀನಿವಾಸ. ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಿಮಗೆ ಅನಂತ ಅನಂತ ನಮಸ್ಕಾರಗಳು.
ನಾರಾಯಣ ವಾಸುದೇವ.